ಏನು ಇದು ದಸರಾ ಪ್ರಾರಂಭ ಆಗುತ್ತೆ. ಆ ದಿನ ಕೊನೆಯ ದಿನ ಆನೆಗಳು ಮೆರವಣಿಗೆ, ದಸರಾ ಮೆರವಣಿಗೆನ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಜಂಬೂ ಸವಾರಿ ಹೋಗುವಾಗ ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಇಪ್ಪತ್ತೊಂದು ನಾವು ಫಿರಂಗಿಗಳಿಂದ ಫೈರ್ ಮಾಡ್ತೀವಿ. ಆ ಮತ್ತು ನಂತರ ಬನ್ನಿ ಮಂಟಪದಲ್ಲೂ ಕೂಡ ಇಪ್ಪತ್ತೊಂದು ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕೆ ಮೊದಲೇ ಇಪ್ಪತ್ತೊಂದು ಫಿರಂಗಿಗಳಿಂದ ಫೈರಿಂಗ್ ಆಗುತ್ತೆ. ಆ ಸಂದರ್ಭದಲ್ಲಿ ಕುದುರೆಗಳಾಗ್ಬೋದು ಮತ್ತು ಆನೆಗಳಾಗ್ಬೋದು, ಸೌ ಈ ಸೌಂಡ್ಗೆ ಅದು ಒಗ್ಲಿ ಒಗ್ಬೇಕದು ಮತ್ತು ಯಾವುದೇ ರೀತಿ ಬೆದರಬಾರ್ದು ಅನ್ನೋದಕ್ಕೋಸ್ಕರ ಮೂರು ತಾಲೀಮುಗಳನ್ನು ನಾವು ಮಾಡ್ತೀವಿ. ಇವತ್ತು ಮೊದಲನೇ ತಾಲೀಮು ನಾವು ಮತ್ತು ಅರಣ್ಯ ಇಲಾಖೆಯವರು ಸೇರಿ ಮಾಡಿದ್ದೀವಿ. ಕುದುರೆ ಮತ್ತು ಆನೆಗಳೆಲ್ಲ ಜಂಬೂ ಸವಾರಿಗೆ ಭಾಗವಹಿಸುವಂಥ ಎಲ್ಲ ಆನೆಗಳು ಭಾಗವಹಿಸಿದೆ. ಇದು ಮೊದಲನೇ ತಾಲೀಮಿದೆ. ಎರಡು ಮತ್ತು ಮೂರನೇದು ಮಾಡ್ತೀವಿ. ಫೈನಲ್ಲು ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಆಗುವಾಗ ಮತ್ತು ನಂತರ ಇದರಲ್ಲಿ ಬನ್ನಿ ಮಂಟಪದಲ್ಲೂ ಕೂಡ ಇಪ್ಪತ್ತೊಂದು ಇಪ್ಪತ್ತೊಂದು ಫಿರಂಗಿಗಳ ಕುಶಾಲು ತೋಪುಗಳನ್ನು ಅವತ್ತು ಸಿಡಿಸಲಾಗುತ್ತೆ.
ಸರ್, ಎಷ್ಟು ಮಂದಿ?